ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ ವೀಕ್ಷಕರೇ, ಗೋಚಾರದಲ್ಲಿ ಗ್ರಹಗಳು ತಮ್ಮ ತಮ್ಮ ಸ್ಥಾನದಿಂದ ಮುಂದೆ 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 ಚಲಿಸ್ತಾ ಬರುತ್ತೆ. ಅದರಲ್ಲಿ ಒಂದಷ್ಟು ಗ್ರಹಗಳ ಸಂಯೋಗದಿಂದ, ಅಂದರೆ ಗ್ರಹಗಳು ಗ್ರಹಗಳು ಸೇರಿದಾಗ ಮಹಾಯೋಗಗಳು ಉಂಟಾಗತ್ತೆ. ಅಂತಹ ಒಂದು ಮಹಾಯೋಗ ಈ ಮೂರು ರಾಶಿಗಳಿಗೆ ಈ ಸಲ ಬಂದಿದೆ. ಈ ಯೋಗದಿಂದ ಈ ಮೂರು ರಾಶಿಗಳು ಬಹಳ ಭಾಗ್ಯವಂತರಾಗ್ಬಿಡ್ತಾರೆ. ಈ ರಾಶಿಗಳು ತಮ್ಮ ಒಂದು ಜೀವನದಲ್ಲಿ ಪಟ್ಟಿರ್ತಕ್ಕಂಥ ಕಷ್ಟಗಳಿಗೆಲ್ಲ ವಿಮುಕ್ತಿಯನ್ನು ತಂದುಕೊಡುವಂಥ ಮಹಾಯೋಗ ಆಗಿರುತ್ತೆ. ಈ ಗ್ರಹಗಳು ಒಂದು ವಿಶೇಷವಾಗಿ ಐಶ್ವರ್ಯಕ್ಕೆ ಹೆಸರು ಮಾಡಿರುವಂಥ ಒಂದು ಗ್ರಹ, ಬುದ್ಧಿಗೆ ಹೆಸರು ಮಾಡಿರ್ತಕ್ಕಂಥ ಒಂದು ಗ್ರಹ ಬುಧ ಮತ್ತು ಶುಕ್ರ. ಈ ಬುಧ ಶುಕ್ರರ ಸಂಯೋಗ ಇದೇ ಮಾರ್ಚ್ ತಿಂಗಳಲ್ಲಿ ಬರ್ತಾ ಇದೆ. ಒಂದು ಸಲ ಈ ಒಂದು ಗ್ರಹಗಳ ಸಂಯೋಗ ಆಯಿತು, ನಾನು ಹೇಳಿರುವಂಥ ಈ ಮೂರು ರಾಶಿಯವರು ಯಾವ ಯಾವ ಒಂದು ಪರಿಹಾರವನ್ನು ಮಾಡ್ಕೋಬೇಕು ಅಂತಕ್ಕಂಥ ವಿಚಾರ ಕರೆಕ್ಟಾಗಿ ಮಾಡಿಕೊಂಡ್ರು ಅಂತ ಹೇಳಿದ್ರೆ ಇನ್ನು ಜೀವನದಲ್ಲಿ ಒಂದಷ್ಟು ಅನುಕೂಲವನ್ನು ಪಡ್ಕೊಳ್ಳುವಂತಹ ಒಂದು ಮಹಾಯೋಗ ಈ ರಾಶಿಗಳಿಗೆ ಇರುತ್ತೆ. ಅದು ಯಾವ ರಾಶಿ? ಅದು ಯಾವ ರಾಶಿ ಅಂತ ಹೇಳಿದ್ರೆ ಈ ಮೂರು ರಾಶಿಗಳು ಮೀನ, ಸಿಂಹ, ವೃಶ್ಚಿಕ. ಮೀನ, ಸಿಂಹ, ವೃಶ್ಚಿಕ ರಾಶಿಗಳು ಬಹಳ ಒಂದು ವಿಶೇಷವಾಗಿರ್ತಕ್ಕಂಥ ಅನುಕೂಲವನ್ನು ಪಡ್ಕೋತಾರೆ. ವೃಶ್ಚಿಕ ರಾಶಿಯವರು ಬಹಳ ಕಷ್ಟವನ್ನು ಪಟ್ಟಿದ್ದಾರೆ. ಇನ್ನು ಮೀನ ರಾಶಿಯವರಿಗೂ ಕೂಡ ಒಂದಷ್ಟು ತೊಂದರೆಗಳು, ಸಮಸ್ಯೆಗಳೆಲ್ಲ ಬಂದಿದೆ. ಆದರೆ ಈ ಒಂದು ಮಾರ್ಚಿಂದ ಒಂದು ವಿಶೇಷವಾಗಿರ್ತಕ್ಕಂಥ ಭಾಗ್ಯೋದಯ ಆಗುವಂತಹ ಒಂದು ಅನುಕೂಲ ಪಡ್ಕೊಳ್ಳುವಂತಹ ರಾಶಿಗಳು ಈ ಮೂರು ರಾಶಿಗಳಾಗಿರುತ್ತೆ. ಈ ಒಂದು ಗ್ರಹಗಳ ಒಂದು ಪರಿವರ್ತನೆ, ಗ್ರಹಗಳ ಒಂದು ಮಿಲನ ಯಾವ ರೀತಿಯಲ್ಲಿ ಇರುತ್ತೆ ಅಂತ ಹೇಳಿದ್ರೆ ಈ ಮೂರು ರಾಶಿಗಳನ್ನ ಭಾಗ್ಯವಂತನನ್ನಾಗಿ ಮಾಡಿಬಿಡುತ್ತೆ. ಆದರೆ ಈ ರಾಶಿಯವರು ಒಂದಷ್ಟು ಪರಿಹಾರಗಳನ್ನ ಮಾಡ್ಕೋಬೇಕಾಗತ್ತೆ. ಮೀನರಾಶಿಯವರು ಶನಿ ಶಾಂತಿಯನ್ನು ಮಾಡ್ಕೋಬೇಕು. ಶನೈಶ್ಚರನಿಗೆ ಶನಿವಾರದ ದಿನ ನೀಲಿ ಬಟ್ಟೆ, ಎಳ್ಳೆಣ್ಣೆ, ಕಪ್ಪು ಎಳ್ಳು, ಒಂದಷ್ಟು ಎಲೆ ಅಡಿಕೆ, ತಾಂಬೂಲ ದಕ್ಷಿಣೆಗಳನ್ನ ಇಟ್ಟು ಬ್ರಾಹ್ಮಣರಿಗೆ ದಾನ ಕೊಡುವಂಥದ್ದು ಮಾಡಬೇಕು. ಇನ್ನು ಸಿಂಹರಾಶಿಯವರು ಶಿವನ ಪೂಜೆಯನ್ನು ಮಾಡಬೇಕು. ಒಳ್ಳೊಳ್ಳೆಯ ಕ್ಷೇತ್ರಗಳು, ಧರ್ಮಸ್ಥಳ ಮತ್ತು ವಿಶೇಷವಾಗಿರ್ತಕ್ಕಂಥ ಶಿವನ ಮುರುಡೇಶ್ವರ ಶಿವನ ಕ್ಷೇತ್ರಗಳಿಗೆ ಭೇಟಿಯನ್ನು ಕೊಟ್ಟು ಅಲ್ಲಿ ಪೂಜೆಯನ್ನು ಮಾಡಬೇಕು. ಇನ್ನು ವೃಶ್ಚಿಕ ರಾಶಿಯವರು ದೇವಿಯ ಆರಾಧನೆಯನ್ನು ಮಾಡ್ಕೋಬೇಕು. ದೇವಿ ಕ್ಷೇತ್ರಗಳಿಗೆ ಹೋಗೋದು, ದೇವಿ ಕ್ಷೇತ್ರಗಳಿಗೆ ಹೋಗಿ ಅಲ್ಲಿ ಸ್ನಾನವನ್ನು ಮಾಡೋದು, ದೇವಿಯನ್ನು ಪೂಜೆ ಮಾಡೋದು, ಆರಾಧನೆ ಮಾಡೋದು, ದೀಪ ನಮಸ್ಕಾರ ಪೂಜೆಗಳನ್ನ ಮಾಡಿಸೋದು, ಇವೆಲ್ಲ ಮಾಡೋದ್ರಿಂದ ಈ ಮೂರು ರಾಶಿಗಳು ವಿಶೇಷವಾಗಿರ್ತಕ್ಕಂಥ ಭಾಗ್ಯೋದಯವನ್ನು ಹೊಂದುತ್ತಾರೆ. ಹಾಗಾಗಿ ಗೋಚಾರದಲ್ಲಿ ಇರುವಂತಹ ಎಲ್ಲ ರಾಶಿಗಳಿಗೂ ಕೂಡ, 12 ರಾಶಿಗಳಿಗೂ ಕೂಡ ಒಂದಷ್ಟು ಅಭಿವೃದ್ಧಿ ಅನುಕೂಲ ಆದರೆ ಈ ಮೂರು ರಾಶಿಗಳಿಗೆ ಮಾತ್ರ ಇನ್ನೂ ಒಂದಷ್ಟು ವಿಶೇಷವಾಗಿರ್ತಕ್ಕಂಥ ಒಂದು ಅನುಕೂಲ ಸಿಗುತ್ತೆ. ಹಾಗಾಗಿ ಈ ಮೂರು ರಾಶಿಗಳಿಗೆ ಈ ವರ್ಷದಲ್ಲಿ ಮಾರ್ಚ್ ತಿಂಗಳಲ್ಲಿ ವಿಶೇಷವಾಗಿರ್ತಕ್ಕಂಥ ಭಾಗ್ಯೋದಯ ಅಂತ ನಾವು ನೋಡ್ಬೋದು. ಇನ್ನು ವಿಶೇಷವಾಗಿ ಆ ಒಂದು ಶನಿಯ ಒಂದು ಪರಿವರ್ತನೆ ಇರ್ಬೋದು, ಈ ಬುಧ ಶುಕ್ರರ ಪರಿವರ್ತನೆ ಇರ್ಬೋದು, ಇವೆಲ್ಲವೂ ಕೂಡ ಇನ್ನೊಂದಷ್ಟು ರಾಶಿಗಳಿಗೆ ವಿಶೇಷವಾಗಿರ್ತಕ್ಕಂಥ ಮಹಾಯೋಗ ತಂದುಕೊಡುತ್ತೆ. ಇನ್ನು ಒಂದು ವಿಚಾರ, ವಿಶೇಷವಾಗಿರ್ತಕ್ಕಂಥ ವಿಚಾರ ಏನಪ್ಪ ಅಂದರೆ, ಗ್ರಹಗಳು ಚೇಂಜ್ ಆದಾಗ ಎಲ್ಲ 12 ರಾಶಿಯವರು ಕೂಡ ನವಗ್ರಹಗಳ ನವಧಾನ್ಯವನ್ನು ದಾನ ಮಾಡುವಂಥದ್ದು, ನವಗ್ರಹಗಳ ಪ್ರದಕ್ಷಿಣೆಯನ್ನು ಮಾಡುವಂಥದ್ದು, ಪೂಜೆಯನ್ನು ಮಾಡುವಂಥದ್ದು. ಶನಿ ಮಹಾತ್ಮನಿಗೆ ಈಗ ಈ ಶನಿಯ ಒಂದು ಪರಿವರ್ತನೆ ಕೂಡ ಬಹಳ ಡೇಂಜರ್ ಆಗಿರುತ್ತೆ. ಹಾಗಾಗಿ ಶನಿ ಮಹಾತ್ಮನಿಗೆ ವಿಶೇಷವಾಗಿರ್ತಕ್ಕಂಥ ಪೂಜೆ ಪುನಸ್ಕಾರಗಳು ಮಾಡೋದು, ಹನುಮಂತನ ದೇವಸ್ಥಾನಕ್ಕೆ ಹೋಗುವಂಥದ್ದು, ಇಂಥವೆಲ್ಲವೂ ಮಾಡಿಕೊಂಡಾಗ ವಿಶೇಷವಾಗಿರ್ತಕ್ಕಂಥ ಅಭಿವೃದ್ಧಿ ಅನುಕೂಲ ಎಲ್ಲವೂ ಕೂಡ ಈ ಎಲ್ಲ ರಾಶಿಗಳಿರ್ತಕ್ಕಂಥ ಎಲ್ಲ ಒಂದು ಜೀವಿಗಳಿಗೂ ಕೂಡ ಸಿಗುತ್ತೆ. ಹಾಗಾಗಿ ಈ ಮೂರು ರಾಶಿಗಳು ಎಕ್ಸ್ಪೆಷಲಿ ಆಗಿ ನಾನು ಹೇಳಿರುವಂಥ ಪರಿಹಾರವನ್ನು ಮಾಡ್ಕೊಳ್ಳಿ, ಅನುಕೂಲ ಅಭಿವೃದ್ಧಿ ಅಂತಕ್ಕಂಥದ್ದು ನಿಮಗೆ ಉಂಟಾಗತ್ತೆ. ಮುಂದಿನ ಎಪಿಸೋಡಲ್ಲಿ ಇನ್ನೊಂದು ಅದ್ಭುತವಾಗಿರ್ತಕ್ಕಂಥ ವಿಚಾರ. ನಮಸ್ಕಾರ.